ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಕೃಷ್ಣನ ಅವತಾರ ಅಧ್ಯಾಯ ಒಂದು. ಒಂದು ಕಾಲದಲ್ಲಿ ಬೇರೆ ಬೇರೆ ರಾಜ್ಯಗಳ ಸೈನ್ಯಗಳು ಭೂಮಿಗೆ ಹೊರೆಯಾದವು. ಆ ಸೈನ್ಯದ ಅಗತ್ಯವಿಲ್ಲ. ಆ ರಾಜರೆಲ್ಲ ವಾಸ್ತವವಾಗಿ ರಾಕ್ಷಸರೇ, ಆದರೆ ರಾಜರಂತೆ ಕಾಣಿಸಿಕೊಳ್ಳುತ್ತಿದ್ದರು. ಆ ಕಾಲದಲ್ಲಿ ಇಡೀ ಜಗತ್ತಿಗೆ ಚಿಂತೆಯಾಯಿತು. ಈ ರಾಕ್ಷಸರಿಂದಾಗುವ ಅನಾಹುತಗಳನ್ನು ಕುರಿತು ಬ್ರಹ್ಮದೇವನಿಗೆ ಹೇಳಲು ಭೂದೇವಿಯು ಅವನ ಬಳಿಗೆ ಹೋದಳು. ಭೂದೇವಿಯು ಒಂದು ಗೋವಿನ ರೂಪವನ್ನು ಧರಿಸಿ ಕಣ್ಣೀರಿಡುತ್ತಾ ಅವನ ಮುಂದೆ ನಿಂತಳು. ಅವಳಿಗೆ ತನ್ನ ಮಕ್ಕಳ ಸಾವಿನಿಂದ ದುಃಖವಾಗಿತ್ತು. ಬ್ರಹ್ಮದೇವನಲ್ಲಿ ಅನುಕಂಪವನ್ನು ಜಾಗೃತಗೊಳಿಸುವಂತೆ ಅಳುತ್ತಿದ್ದಳು. ಭೂಮಿಯು ವಿಪತ್ತಿನ ಸ್ಥಿತಿಯಲ್ಲಿರುವುದನ್ನು ವರ್ಣಿಸಿದಳು. ಇದನ್ನು ಕೇಳಿ ಬ್ರಹ್ಮದೇವನಿಗೆ ವಾತ್ಸಲ್ಯವಾಯಿತು. ಅವನು ವಿಷ್ಣುವಿನ ನಿವಾಸವಾದ ಕ್ಷೀರಸಮುದ್ರಕ್ಕೆ ಹೋದನು. ಶಿವನ ನಾಯಕತ್ವದಲ್ಲಿ ಎಲ್ಲ ದೇವತೆಗಳು ಅವರೊಡನೆ ಹೋದರು. ಭೂದೇವಿಯು ಅವನನ್ನು ಹಿಂಬಾಲಿಸಿದಳು. ವಿಷ್ಣುವು ಹಿಂದೆ ವರಾಹಾವತಾರವನ್ನೆತ್ತಿ ಭೂಗ್ರಹವನ್ನು ರಕ್ಷಿಸಿದ. ಕ್ಷೀರ ಸಮುದ್ರದ ತೀರವನ್ನು ತಲುಪಿ ಬ್ರಹ್ಮದೇವನು ವಿಷ್ಣುವನ್ನು ಸುಪ್ರೀತಗೊಳಿಸಲು ಪ್ರಾರಂಭಿಸಿದನು. ವೈದಿಕ ಮಂತ್ರವನ್ನು ಪುರುಷ ಸೂಕ್ತ ಎನ್ನುವುದು ಒಂದು ಬಗೆಯ ಪ್ರಾರ್ಥನೆ. ಸಾಮಾನ್ಯವಾಗಿ ದೇವತೆಗಳು ಪುರುಷ ಸೂಕ್ತವನ್ನು ಪಠಿಸುವ ಮೂಲಕ ದೇವೋತ್ತಮ ಪರಮಪುರುಷನಾದ ವಿಷ್ಣುವಿಗೆ ಪ್ರಣಾಮ ಮಾಡುತ್ತಾರೆ. ಪ್ರತಿಯೊಂದು ಗ್ರಹದ ಅಧಿದೇವತೆಯು ತನ್ನ ಗ್ರಹದಲ್ಲಿ ಯಾವ ರೀತಿಯಾದರೂ ಪ್ರಕ್ಷುಬ್ಧತೆ ಉಂಟಾದಾಗ ವಿಶ್ವದ ಪರಮ ವಿಶ್ವದ ಪರಮ ಪ್ರಭುವಾದ ಬ್ರಹ್ಮದೇವನನ್ನು ಕಾಣಬಹುದು ಎಂದು ಇಲ್ಲಿ ತಿಳಿಸಿ ತಿಳಿದುಕೊಳ್ಳಬೇಕು. ಬ್ರಹ್ಮನು ನೇರವಾಗಿ ವಿಷ್ಣುವನ್ನು ಕಾಣುವಂತಿಲ್ಲ, ಆದರೆ ಕ್ಷೀರಸಾಗರ ತೀರದಲ್ಲಿ ನಿಂತು ಕಾಣಬಹುದು. ಈ ವಿಶ್ವದಲ್ಲಿ ಶ್ವೇತದ್ವೀಪ ಎನ್ನುವ ಗ್ರಹವಿದೆ. ಅದರಲ್ಲಿ ಒಂದು ಕ್ಷೀರ ಸಾಗರವಿದೆ. ಆ ಗ್ರಹದಲ್ಲಿ ಉಪ್ಪು ನೀರಿನ ಸಮುದ್ರವೂ ಇರುವಂತೆ ಇತರ ಗ್ರಹಗಳಲ್ಲಿ ಬೇರೆ ಬೇರೆ ರೀತಿಯ ಸಮುದ್ರಗಳಿವೆ ಎಂಬ ವೈದಿಕ ವಾಗ್ಮಯವು ಹೇಳುತ್ತದೆ. ಎಲ್ಲೋ ಒಂದು ಕಡೆ ಹಾಲಿನ ಸಮುದ್ರವಿದೆ, ಮತ್ತೊಂದು ಕಡೆ ತೈಲ ಸಾಗರವಿದೆ, ಇನ್ನೂ ಒಂದು ಕಡೆ ಮದ್ಯದ ಸಮುದ್ರವಿದೆ. ಹೀಗೆಯೇ ಬೇರೆ ಬೇರೆ ಬಗೆಯ ಸಮುದ್ರಗಳಿವೆ. ದೇವೋತ್ತಮ ಪರಮಪುರುಷನಾದ ಕ್ಷೀರೋದಕಶಾಯಿ ವಿಷ್ಣುವನ್ನು ಸುಪ್ರೀತಗೊಳಿಸಲು ಯಾವಾಗಲೂ ದೇವತೆಗಳು ಪಠಿಸುವ ಪ್ರಾರ್ಥನೆ ಪುರುಷ ಸೂಕ್ತ. ಅವನು ಕ್ಷೀರ ಸಮುದ್ರದ ಮೇಲೆ ಮಲಗಿರುವುದರಿಂದ ಅವನಿಗೆ ಕ್ಷೀರೋದಕಶಾಯಿ ವಿಷ್ಣು ಎಂದು ಹೆಸರು. ಈ ವಿಶ್ವದಲ್ಲಿ ಎಲ್ಲ ಅವತಾರಗಳು ಆಗುವುದು ಈ ದೇವೋತ್ತಮ ಪರಮ ಪುರುಷನಿಂದಲೇ.
ದೇವತೆಗಳೆಲ್ಲರೂ ಪುರುಷ ಸೂಕ್ತವನ್ನು ಹೇಳಿ ದೇವೋತ್ತಮ ಪರಮಪುರುಷನಿಗೆ ಪ್ರಾರ್ಥನೆ ಮಾಡಿದರು. ಉತ್ತರವೇನೂ ಬಂದಂತೆ ಕಾಣಲಿಲ್ಲ. ಬ್ರಹ್ಮದೇವನು ಧ್ಯಾನ ಮಾಡಿದನು. ವಿಷ್ಣುವಿನಿಂದ ಬ್ರಹ್ಮನಿಗೆ ಒಂದು ಸಂದೇಶ ಸ್ಫುರಿಸಿತು. ಬ್ರಹ್ಮನು ಈ ಸಂದೇಶವನ್ನು ದೇವತೆಗಳಿಗೆಲ್ಲ ತಿಳಿಸಿದನು. ವೈದಿಕ ಜ್ಞಾನವನ್ನು ಪಡೆಯುವ ರೀತಿ ಇದು. ತನ್ನ ಹೃದಯದ ಮೂಲಕ ಬ್ರಹ್ಮದೇವನು ಪರಮಪುರುಷನಿಂದ ಮೊದಲು ವೈದಿಕ ಜ್ಞಾನವನ್ನು ಪಡೆಯುತ್ತಾನೆ. ಮದ್ಭಾಗವತದಲ್ಲಿ ಪ್ರಾರಂಭದಲ್ಲಿ ಹೇಳುವಂತೆ ತೇನೇ ಬ್ರಹ್ಮ ಹೃದ್ಯ ವೇದಗಳ ಅಪೌರುಷೇಯ ಜ್ಞಾನವನ್ನು ಹೃದಯದ ಮೂಲಕ ಬ್ರಹ್ಮನಿಗೆ ತಿಳಿಸಲಾಗಿತ್ತು. ಇದೇ ರೀತಿ ಇಲ್ಲಿಯೂ ವಿಷ್ಣುವು ಕಳಿಸಿದ ಸಂದೇಶವು ಬ್ರಹ್ಮನಿಗೆ ಅರ್ಥವಾಯಿತು. ಅವರು ಕೂಡಲೇ ಕಾರ್ಯತತ್ಪರವಾಗುವಂತೆ ಬ್ರಹ್ಮನು ಅದನ್ನು ದೇವತೆಗಳಿಗೆಲ್ಲ ತಿಳಿಸಿದ. ವಿಷ್ಣುವಿನ ಸಂದೇಶ ಇದು: ಶೀಘ್ರದಲ್ಲಿಯೇ ಪರಮಪುರುಷನು ತನ್ನ ಪರಮಶಕ್ತಿಗಳೊಡನೆ ಭೂಮಿಯಲ್ಲಿ ಕಾಣಿಸಿಕೊಳ್ಳುವನು. ರಾಕ್ಷಸರು ಧ್ವಂಸ ರಾಕ್ಷಸರನ್ನು ಧ್ವಂಸ ಮಾಡಿ ಭಕ್ತರನ್ನು ಕಾಪಾಡುವ ತನ್ನ ಮಹತ್ಕಾರ್ಯಕ್ಕಾಗಿ ಆತನು ಭೂಮಿಯಲ್ಲಿ ಇರುವವರೆಗೆ ಆತನಿಗೆ ನೆರವಾಗಲು ದೇವತೆಗಳು ಅಲ್ಲಿಯೇ ಇರಬೇಕು. ಅವರೆಲ್ಲ ಕೂಡಲೇ ಯದುವಂಶದಲ್ಲಿ ಜನ್ಮ ತಾಳಬೇಕು. ಭಗವಂತನು ಸೂಕ್ತ ಕಾಲದಲ್ಲಿ ಅಲ್ಲಿ ಅವತರಿಸುವನು. ದೇವೋತ್ತಮ ಪರಮಪುರುಷನಾದ ಕೃಷ್ಣನು ವಸುದೇವನ ಮಗನಾಗಿ ದರ್ಶನವಿತ್ತನು. ಅವನ ಅವತಾರಕ್ಕೆ ಮೊದಲು ಪ್ರಭು ತನ್ನ ಮಹತ್ಕಾರ್ಯವನ್ನು ಸಾಧಿಸಲು ನೆರವಾಗುವುದಕ್ಕಾಗಿ ಎಲ್ಲ ದೇವತೆಗಳಿಗೂ ಅವರ ಪತ್ನಿಯರು ಕಾಣಿಸಿಕೊಂಡರು. ಇಲ್ಲಿ ಬಳಸುವ ಶಬ್ದ ತತ್ ಪ್ರಿಯರ್ಥಂ ಎಂದರೆ ಪ್ರಭುವನ್ನು ಸಂತೋಷಗೊಳಿಸಲು ದೇವತೆಗಳು ಭೂಮಿಯಲ್ಲಿ ಜನ್ಮ ತಾಳಬೇಕು. ಇದನ್ನೇ ಬೇರೆ ಮಾತುಗಳಲ್ಲಿ ಹೇಳುವುದಾದರೆ ಭಗವಂತ ತೃಪ್ತಿಗಾಗಿ ಬದುಕುವ ಯಾವುದೇ ಜೀವಿಯು ದೇವತೆಯಲ್ಲಿಯೇ ತನ್ನ ಲಕ್ಷಾಂತರ ಎಡೆಗಳನ್ನು ಚಾಚಿ ವಿಶ್ವದ ಗ್ರಹಗಳಿಗೆ ಆಧಾರವಾಗುವ ತನ್ನ ಶ್ರೀಕೃಷ್ಣ ಪೂರ್ಣಾಂಶವಾದ ಅನಂತನು ಭಗವಂತನ ಅವತಾರಕ್ಕೆ ಮೊದಲು ಭೂಮಿಯಲ್ಲಿ ಕಾಣಿಸಿಕೊಳ್ಳನೆ ಕಾಣಿಸಿಕೊಳ್ಳುವನೆಂದು ದೇವತೆಗಳಿಗೆ ತಿಳಿಸಲಾಗಿತ್ತು. ಬದ್ಧ ಆತ್ಮಗಳೆಲ್ಲ ಆಕರ್ಷಿಸುವ ಭಗವಂತನ ಬಹಿ ಬಹಿರಂಗ ಶಕ್ತಿಯಾದ ಮಾಯೆಯು ಪರಮ ಪ್ರಭುವಿನ ಉದ್ದೇಶದ ಸಾಧನೆಗಾಗಿ ಕಾಣಿಸಿಕೊಳ್ಳುವುದಕ್ಕಾಗಿ ದೇವತೆಗಳಿಗೆ ತಿಳಿಸಲಾ ತಿಳಿಸಲಾಗಿತ್ತು. ದೇವತೆಗಳಿಗೆ ಕರ್ತವ್ಯವನ್ನು ತಿಳಿಸಿ ಅವರನ್ನು ಭೂದೇವಿಯ ಸ್ವಸ್ಥಾನಗೊಳಿಸಿ ಎಲ್ಲ ಪ್ರಜಾಪತಿಗಳ ಜನಕರಾದ ಬ್ರಹ್ಮನು ಬ್ರಹ್ಮಲೋಕ ಎಂಬ ಹೆಸರಿನ ತನ್ನ ಲೋಕಕ್ಕೆ ಹೋದನು. ಎಲ್ಲ ಭೌತಿಕ ಗ್ರಹಗಳಲ್ಲಿ ಅದೇ ಅತ್ಯುನ್ನತವಾದುದು. ಯದುವಂಶ ನಾಯಕ ಶೂರಸೇನ ಎಂಬ ರಾಜನು ಮಥುರಾ ಜಿಲ್ಲೆಯನ್ನು ಶೂರಸೇನ ಜಿಲ್ಲೆಯನ್ನು ಆಳುತ್ತಿದ್ದನು. ಅರಸನ ಸೂರ್ಯ ಶೂರಸೇನನ ಆಳ್ವಿಕೆಯ ಆಳ್ವಿಕೆಯಿಂದಾಗಿ ಆಳ್ವಿಕೆಯಿಂದಾಗಿ ಮಥುರೆಯು ಯಾದವ ಕುಲದ ಎಲ್ಲ ಅರಸರ ರಾಜಧಾನಿಯಾಗಿತ್ತು. ಏಕೆಂದರೆ ಯದುವರರು ದೈವಭಕ್ತರ ವಂಶ ದ್ವಾರಕೆಯಲ್ಲಿ ಸ್ಥಿರವಾಗಿ ನೆಲೆಸುವಂತೆ ಶ್ರೀಕೃಷ್ಣ ಪ್ರಭುವು ಶಾಶ್ವತವಾಗಿ ನೆಲೆಸುವ ಸ್ಥಳ ಮಥುರಾ ಎಂದು ಅವರಿಗೆ ತಿಳಿದಿತ್ತು. ಶೂರಸೇನನ ಮಗ ವಸುದೇವನ ದೇವಕಿಯನ್ನು ಮದುವೆಯಾದ ನಂತರ ಒಮ್ಮೆ ನವವಧು ನವವಧುವಿನೊಂದಿಗೆ ರಥದಲ್ಲಿ ಮನೆಗೆ ಹೋಗುತ್ತಿದ್ದ ದೇವಕಿ ತಂದೆ ದೇವಕ ಅವನಿಗೆ ಮಗಳನ್ನು ಬಹು ಪ್ರೀತಿ ಆದರದಿಂದ ಸಾಕಷ್ಟು ವರದಕ್ಷಿಣೆಗಳನ್ನು ಕೊಟ್ಟಿದ್ದ. ಚಿನ್ನದಿಂದ ಅಲಂಕರಿಸಿದ ನೂರಾರು ರಥಗಳನ್ನು ಕೊಟ್ಟಿದ್ದ. ಉಗ್ರಸೇನನ ಮಗ ಕಂಸನು ತನ್ನ ತಂಗಿ ದೇವಕಿ ಸಂತೋಷವಾಗಲೆಂದು ತಾನೇ ವಸುದೇವನ ರಥಕ್ಕೆ ಸಾರಥಿಯಾಗಿದ್ದ. ವೇದಕಾಲದ ನಾಗರಿಕತೆ ಪದ್ಧತಿಯಂತೆ ಹುಡುಗಿಗೆ ಮದುವೆಯಾದ ಅವರ ಸೋದರನು ತನ್ನ ಸೋದರಿಯನ್ನು ಭಾವವನ್ನು ಅವನಿಗೆ ಅವರ ಮನೆಗೆ ಕರೆದೊಯ್ಯುತ್ತಾನೆ. ವಧುವಿಗೆ ತನ್ನ ತವರಿನ ಅಗಲಿಕೆಯಿಂದ ತೀವ್ರ ದುಃಖವಾಗಬಹುದಾದ್ದರಿಂದ ಅವಳು ಪ್ರತಿ ಪತಿ ಪತಿಗೃಹವನ್ನು ಸೇರುವವರೆಗೆ ಸೋದರನು ಅವಳೊಂದಿಗೆ ಹೋಗುತ್ತಾನೆ. ದೇವಕನು ನೀಡಿದ ವರದಕ್ಷಿಣೆ ಇದು: ಚಿನ್ನದ ಹಾರಗಳ ಹಾರಗಳಿಂದ ಅಲಂಕೃತವಾದ ನಾನೂರು ಆನೆಗಳು, ಹದಿನೈದು ಸಾವಿರ ಅಲಂಕೃತ ಕುದುರೆಗಳು ಮತ್ತು ಸಾವಿರದ ಎಂಟುನೂರು ರಥಗಳು. ತನ್ನ ಮಗಳೊಡನೆ ಇನ್ನೂರು ಮಂದಿ ಸುರಸುಂದರಿಯರನ್ನು ಕಳಿಸಿದ. ಭಾರತದಲ್ಲಿ ಈಗಲೂ ಆಚರಣೆಯಲ್ಲಿರುವಂತೆ ಕ್ಷತ್ರಿಯ ವಿವಾಹ ಪದ್ಧತಿ ಪ್ರಕಾರ ಕ್ಷತ್ರಿಯ ಸಂಸಾರದಲ್ಲಿ ಮದುವೆಯಾದಾಗ ವಧುವಿಗಲ್ಲದೆ ವಧುವಿನ ಹಲವಾರು ಸುಂದರಿಯರಾದ ಗೆಳತಿಯರು ಅರಮನೆಗೆ ಹೋಗಬೇಕು. ರಾಣಿ ರಾಣಿಯ ಅನುಯಾಯಿಗಳಿಗೆ ದಾಸಿಯರೆಂದು ಹೆಸರಿದ್ದರೂ ಅವರು ರಾಣಿಯ ಸಖಿಯಾಗಿಯೇ ಇರುತ್ತಾರೆ. ಈ ಪದ್ಧತಿ ಅನಾದಿ ಕಾಲದಿಂದಲೂ ನಡೆದು ಬಂದಿದೆ. ಏನಿಲ್ಲವೆಂದರೂ ಐನೂರು ವರ್ಷಗಳ ಹಿಂದೆ ಶ್ರೀಕೃಷ್ಣನ ಆಗಮನಕ್ಕೂ ಮೊದಲ ಕಾಲದಲ್ಲಿಯೇ ಇದ್ದಿತೆಂದು ಹೇಳಬಹುದು. ಆದ್ದರಿಂದ ವಸುದೇವನು ತನ್ನ ಹೆಂಡತಿಯೊಡನೆ ಇನ್ನೂರು ಮಂದಿ ಸುರ ಸುಂದರ ಯುವತಿಯರನ್ನು ತನ್ನ ಮನೆಗೆ ಕರೆತಂದ. ವಧುವರರು ರಥದಲ್ಲಿ ಕುಳಿತು ಸಾಗುತ್ತಿರುವಾಗ ಆ ಶುಭ ಗಳಿಗೆಯನ್ನು ಸೂಚಿಸಲು ವಿಧ ವಿಧವಾದ ಸಂಗೀತ ವಾದ್ಯಗಳನ್ನು ನುಡಿ ನುಡಿಸುತ್ತಿದ್ದರು. ಶಂಖಗಳು, ತುತ್ತೂರಿಗಳು, ನಗಾರಿಗಳು, ಬುರುಡೆ, ಮದ್ದಾಲೆಗಳು ಎಲ್ಲ ವಾದ್ಯಗಳನ್ನು ನುಡಿಸುತ್ತಿದ್ದರು. ಇವೆಲ್ಲವೂ ಸೇರಿ ಮಧುರವಾದ ಸಂಗೀತ ಮೇಳವಾಗುತ್ತಿತ್ತು. ತುಂಬ ಹರ್ಷದಿಂದ ಮೆರವಣಿಗೆ ಸಾಗುತ್ತಿತ್ತು. ಕಂಸನು ರಥವನ್ನು ನಡೆಸುತ್ತಿದ್ದಂತೆ ಇದ್ದಕ್ಕಿದ್ದಂತೆ ಅಶರೀರವಾಣಿ ಒಂದರಿಂದ ಆಕಾಶ ಕಂಪಿಸಿತು. ಆ ಧ್ವನಿಯು ಮುಖ್ಯವಾಗಿ ಕಂಸನಿಗೆ ಏಕೆ ಕೇಳಿತು? ಕಂಸ, ನೀನೊಬ್ಬ ಮೂರ್ಖ. ನೀನು ನಿನ್ನ ತಂಗಿ ಮತ್ತು ಭಾವನವರ ರಥವನ್ನು ನಡೆಸುತ್ತಿದ್ದೀಯೆ. ಆದರೆ ನಿನ್ನ ತಂಗಿ ಎಂಟನೇ ಮಗುವು ನಿನ್ನನ್ನು ಕೊಲ್ಲುತ್ತದೆ ಎಂದು ನಿನಗೆ ತಿಳಿಯದು. ಕಂಸ ಭೋಜವಂಶದ ಉಗ್ರಸೇನನ ಮಗ. ಭೋಜವಂಶದ ಎಲ್ಲ ರಾಜರಲ್ಲಿ ಅತ್ಯಂತ ರಾಕ್ಷಸ ಸ್ವಭಾವ ಸ್ವಭಾವದವನು ಕಂಸ ಎಂದು ಹೇಳುತ್ತಿದ್ದರು. ಆಕಾಶದಿಂದ ಈ ಭವಿಷ್ಯವನ್ನು ಕೇಳುತ್ತಲೇ ಕಂಸನು ದೇವಕಿಯ ಕೂದಲನ್ನು ಹಿಡಿದು ತನ್ನ ಕತ್ತಿಯಿಂದ ಅವಳನ್ನು ತನ್ನ ಕತ್ತಿಯಿಂದ ಅವಳನ್ನು ಕೊಲ್ಲುವುದ ಕೊಲ್ಲುವುದರಲ್ಲಿದ್ದನು. ಕಂಸನ ನಡತೆಯಿಂದ ನಡತೆಯಿಂದ ವಸುದೇವನು ಚಕಿತನಾದನು. ಕ್ರೂರಿಯೂ ನಾಚಿಗೆಟ್ಟವನೂ ಆದ ತನ್ನ ಬಾಮೈದನನ್ನು ಸಮಾಧಾನಗೊಳಿಸಲು ನಿವೇದನೆಯಿಂದ ತನ್ನ ಸಾಕ್ಷ್ಯಾಧಾರದೊಂದಿಗೆ ಹೀಗೆ ಹೇಳಿದನು. ಪ್ರೀತಿಯ ಬಾಮೈದನ ಕಂಸ, ನೀನು ಭೋಜವಂಶದ ಅತ್ಯಂತ ಪ್ರಖ್ಯಾತನಾದ ಅರಸ. ನೀನು ಅತ್ಯಂತ ಶ್ರೇಷ್ಠ ಯೋಧ ಮತ್ತು ಅತ್ಯಂತ ಪರಾಕ್ರಮಿಯಾದ ಅರಸ ಎಂದು ಜನರಿಗೆ ತಿಳಿದಿದೆ. ನಿನ್ನ ತಂಗಿಯಾದವಳನ್ನು ಅವಳ ಮದುವೆಯ ಇಂತಹ ಸುಮ ಶುಭ ಸಮಯದಲ್ಲಿ ಕೊಲ್ಲಲು ಎಳಸುವಂಥ ರೋಷ ನಿನಗೇಕೆ ಬಂದಿದೆ? ನೀನೇಕೆ ಸಾವೆಂದರೆ ನಿನಗೆ ಸಾವೆಂದರೆ ಇಷ್ಟು ಭಯವೇಕೆ? ನೀನು ಹುಟ್ಟುವಾಗಲೇ ನಿನ್ನ ಸಾವು ಹುಟ್ಟಿದೆ. ನೀನು ಹುಟ್ಟಿದ ದಿನದಿಂದ ಸಾಯಲು ಪ್ರಾರಂಭಿಸಿದೆ. ನಿನಗೀಗ ಇಪ್ಪತ್ತೈದು ವರ್ಷ ವಯಸ್ಸು ಎಂದುಕೊಂಡರೆ ನೀನು ಈಗಲೇ ಇಪ್ಪತ್ತೈದು ವರ್ಷ ಕಾಲ ಸತ್ತಿದ್ದೀಯೆ ಎಂದೇ ಅರ್ಥ. ಪ್ರತಿ ಕ್ಷಣವೂ ನೀನು ಸಾಯುತ್ತಿದ್ದೀಯೆ. ಆದ್ದರಿಂದ ಸಾವಿಗೆ ನೀನು ಇಷ್ಟು ಭಯಪಡುವುದೇಕೆ? ಕಡೆಗೆ ಸಾಯುವುದು ಅನಿವಾರ್ಯ. ನೀನು ಇಂದೇ ಸಾಯಬಹುದು, ಇನ್ನು ಒಂದು ನೂರು ವರ್ಷಗಳ ನಂತರ ಸಾಯಬಹುದು. ಆದರೆ ಸಾವು ತಪ್ಪಿದ್ದಲ್ಲ. ನಿನಗೆ ಇಷ್ಟೊಂದು ಹೆದರಿಕೆ ಏಕೆ? ವಾಸ್ತವವಾಗಿ ಸಾವು ಸಾವೆಂದರೆ ಈಗಿನ ಶರೀರನಾಶ. ಈಗಿ ಈಗಿನ ದೇಹವು ಕೆಲಸ ಮಾಡುವುದನ್ನು ನಿಲ್ಲಿಸಿ ಪಂಚಭೂತಗಳಲ್ಲಿ ಸೇರುತ್ತದೆ. ಒಳಗಿರುವ ಜೀವಾತ್ಮನು ಈ ಜನ್ಮದಲ್ಲಿ ತನ್ನ ಕರ್ಮಗಳ ಫಲ ಅನುಗುಣವಾಗಿ ಇನ್ನೊಂದು ದೇಹವನ್ನು ಸ್ವೀಕರಿಸುತ್ತಾನೆ. ಮನುಷ್ಯನು ನಡೆಯುವಾಗ ಒಂದು ಪಾದವನ್ನು ಮುಂದೆ ಇಟ್ಟು ತನ್ನ ಪಾದವು ಭದ್ರವಾದ ಮೇ ಭದ್ರವಾದ ನೆಲದ ಮೇಲಿಂದ ನೆಲದ ಮೇಲಿದೆ ಎಂದು ಖಚಿತವಾಗುತ್ತಲೇ ಇನ್ನೊಂದು ಪಾದವನ್ನು ಎತ್ತಿ ಇಡುವಂತೆಯೇ ಇದೇ ರೀತಿ ಇದು ಇದೇ ರೀತಿಯಲ್ಲಿ ದೇಹವು ಬದಲಾಗ ಬದಲಾಗುತ್ತಿರುತ್ತದೆ. ಆತ್ಮನು ದೇಹದಿಂದ ದೇಹಕ್ಕೆ ಸಾಗುತ್ತಿರುತ್ತದೆ. ಗಿಡದಲ್ಲಿನ ಹುಳುಗಳು ಎಷ್ಟು ಎಚ್ಚರಿಕೆಯಿಂದ ಒಂದು ಸಣ್ಣ ಕೊಂಬೆಯಿಂದ ಇನ್ನೊಂದಕ್ಕೆ ಸಾಗುತ್ತವೆ ನೋಡು. ಹೀಗೆಯೇ ಅದರ ಮೇಲಿನ ಯಜಮಾನನು ಯಜಮಾನರು ಅವರ ಮುಂದಿನ ಶರೀರ ಯಾವುದು ಎಂದು ನಿರ್ಧರಿಸುತ್ತಲೇ ಜೀವಾತ್ಮ ತನ್ನ ದೇಹವನ್ನು ಬದಲಾಯಿಸು ಬದಲಾಯಿಸುತ್ತಾನೆ. ಜೀವಾತ್ಮನು ಈ ಭೌತಿಕ ಈ ಭೌತಿಕ ಜಗತ್ತಿನಲ್ಲಿ ಬದ್ಧನಾಗಿರುವವರೆಗೆ ಅವನು ಒಂದಾದ ಒಂದಾದ ನಂತರ ಮತ್ತೊಂದು ದೇಹದ ದೇಹದಲ್ಲಿ ವಾಸಿಸಬೇಕು. ಅವನು ಅವನ ಈ ಜನ್ಮ ಕರ್ಮಗಳು ಮತ್ತು ಫಲಗಳು ಅನುಗುಣವಾಗಿ ಪ್ರಕೃತಿಯ ನಿಯಮಗಳು ಅವನ ಮುಂದಿನ ದೇಹವನ್ನು ನೀಡುತ್ತದೆ. ಈ ದೇಹವು ನಾವು ಮತ್ತೆ ಮತ್ತೆ ಕನಸುಗಳಲ್ಲಿ ನೋಡುವ ನೋಡುವ ದೇಹದಲ್ಲಿ ಒಂದು ಒಂದು ಅಷ್ಟೇ. ನಿದ್ದೆಯಲ್ಲಿ ಕನಸು ಕನಸನ್ನು ಕಾಣುವಾಗ ಮನಸ್ಸಿನ ಚಟುವಟಿಕೆ ಚಟುವಟಿಕೆಗಳಿಗೆ ಅನುಗುಣವಾಗಿ ನಾವು ಎಷ್ಟೋ ದೇಹವನ್ನು ಸೃಷ್ಟಿಸುತ್ತೇವೆ. ನಾವು ಬಂಗಾರವನ್ನು ಕಂಡಿದ್ದೇವೆ, ಪರ್ವತವನ್ನು ಕಂಡಿದ್ದೇವೆ. ಎರಡೂ ಸೇರಿಸಿ ಕನಸಿನಲ್ಲಿ ಬಂಗಾರದ ಪರ್ವತವನ್ನು ಕಾಣುತ್ತೇವೆ. ಆಕಾಶದಲ್ಲಿ ಹಾರುತ್ತಿರುವ ದೇಹವು ನಮಗಿರುವುದನ್ನು ಹಲವೊಮ್ಮೆ ಕನಸಿನಲ್ಲಿ ಕಾಣುತ್ತೇವೆ. ಆಗ ಆಗ ನಮ್ಮ ಈಗಿನ ದೇಹವನ್ನು ಸಂಪೂರ್ಣವಾಗಿ ಮರೆತು ಬಿಡುತ್ತೇವೆ. ಹೀಗೆಯೇ ದೇಹವು ಬದಲಾಗುತ್ತಿರುತ್ತದೆ. ಒಂದು ದೇಹದಲ್ಲಿದ್ದಾಗ ಹಿಂದಿನ ದೇಹವನ್ನು ಮರೆತು ಬಿಡುತ್ತೇವೆ. ಕನಸಿನಲ್ಲಿ ನಾವು ನಾನಾ ಬಗೆಯ ಹೊಸ ದೇಹವನ್ನು ಸಂಪರ್ಕ ಮಾಡುತ್ತೇವೆ. ಆದರೆ ಎಚ್ಚರಿಕೆಯಾದಾಗ ಅದನ್ನು ಮರೆತು ಬಿಡುತ್ತೇವೆ. ಈ ಭೌತಿಕ ದೇಹವನ್ನು ವಾಸ್ತವವಾಗಿ ನಮ್ಮ ಮನಸ್ಸು ಸೃಷ್ಟಿಸುತ್ತದೆ. ಆದರೆ ಕ್ಷ ಆದರೆ ಆ ಕ್ಷಣದಲ್ಲಿ ನಮಗೆ ಹಿಂದಿನ ದೇಹದ ದೇಹಗಳ ನೆನಪು ಇರುವುದಿಲ್ಲ. ಮನಸ್ಸು ಚಂಚಲ. ಒಮ್ಮೊಮ್ಮೆ ಒಂದು ವಸ್ತುವನ್ನು ಸ್ವೀಕರಿಸುತ್ತದೆ, ಮತ್ತೊಮ್ಮೆ ಅದನ್ನು ತಿರಸ್ಕರಿಸುತ್ತದೆ. ಇಂದ್ರಿಯಗಳನ್ನು ತೃಪ್ತಿಪಡಿಸುವ ರೂಪ, ರಸ, ಗಂಧ, ಶಬ್ದ ಮತ್ತು ಸ್ಪರ್ಶಗಳೆಂಬ ಈ ಐದು ವಿಷಯಗಳೊಂದಿಗೆ ಮನಸ್ಸು ಸಂಪರ್ಕ ಹೊಂದಿದೆ. ತಿರಸ್ಕಾರ ಮತ್ತು ಸ್ವೀಕಾರವೇ ಮನಸ್ಸಿನ ವೈಖರಿ. ವಿಚಾರ ಮಾಡುವ ನನ್ನ ವ್ಯಾಪಾರದಲ್ಲಿ ಮನಸ್ಸಿನ ಇಂದ್ರಿಯ ವಿಷಯಗಳ ಸಂಪರ್ಕವಾಗಿರುತ್ತದೆ. ಜೀವಾತ್ಮನಿಗೆ ಒಂದು ಬಗೆಯ ಶರೀರ ಬೇಕು ಎನಿಸಿದಾಗ ಅದಕ್ಕೆ ಆ ಶರೀರ ಲಭ್ಯವಾಗುತ್ತದೆ. ಆದ್ದರಿಂದ ದೇಹವು ಬೌದ್ಧಿಕ ಭೌತಿಕ ಪ್ರಕೃತಿಯ ನಿಯಮಗಳ ಕೊಡುಗೆ. ದೇಹದ ರಚನೆಗೆ ಅನುಗುಣವಾಗಿ ಸುಖ ದುಃಖಗಳನ್ನು ಅನುಭವಿಸುವ ಜೀವಾತ್ಮನು ಒಂದು ಶರೀರವನ್ನು ಧರಿಸುತ್ತಾನೆ, ಮತ್ತೆ ಹೊರ ಬರುತ್ತಾನೆ. ನಮಗೆ ಒಂದು ವಿಶಿಷ್ಟ ರೀತಿಯ ದೇಹವೂ ಇಲ್ಲದಿದ್ದಾಗ ಹಿಂದಿನ ಜನ್ಮದ ಸಂಸ್ಕಾರಗಳಿಗೆ ಅನುಗುಣವಾಗಿ ನಾವು ಸುಖ ದುಃಖ ಅನುಭವಿಸಲಾರೆವು. ಸಾವಿನ ಸಮಯದಲ್ಲಿ ನಮ್ಮ ಮನಸ್ಸಿನ ಸ್ಥಿತಿಗೆ ಅನುಗುಣವಾಗಿ ಈ ಬಗೆಯ ದೇಹ ನಮಗೆ ಲಭ್ಯವಾಗುತ್ತದೆ. ಸೂರ್ಯ, ಚಂದ್ರ, ನಕ್ಷತ್ರಗಳಂತೆ ಸ್ವಯಂ ಪ್ರಭೆಯುಳ್ಳ ಆಕಾಶಕಾಯಗಳ, ನೀರು, ಎಣ್ಣೆ ಮತ್ತು ತುಪ್ಪಗಳಂತಹ ದ್ರವ್ಯಗಳ ರಾಶಿಯನ್ನು ಪ್ರತಿಬಿಂಬವಾಗಿ ಪ್ರತಿಬಿಂಬಿತವಾಗಿರುತ್ತದೆ. ದ್ರವ್ಯರಾಶಿಯು ಚಲಿಸಿದಂತೆ ಪ್ರತಿಬಿಂಬವು ಚಲಿಸುತ್ತದೆ. ಚಂದ್ರನ ಪ್ರತಿಬಿಂಬವಿರುವುದು ನೀರಿನಲ್ಲಿ ಚಲಿಸುವ ನೀರು ಚಂದ್ರ ಚಲಿಸುತ್ತಾನೆ ಎನ್ನುವ ಭಾವನೆಯನ್ನು ಉಂಟುಮಾಡುತ್ತದೆ. ಆದರೆ ಚಂದ್ರ ಚಲಿಸುವುದಿಲ್ಲ. ಇದೇ ರೀತಿ ಜೀವಾತ್ಮನಿಗೆ ದೇಹಗಳೊಡನೆ ಯಾವುದೇ ಸಂಬಂಧ ಇಲ್ಲವಾದರೂ ಮನಸ್ಸಿನ ಸೃಷ್ಟನೆಯಿಂದ ಜೀವಾತ್ಮ ಬೇರೆ ಬೇರೆ ದೇಹವನ್ನು ಪಡೆಯುತ್ತಾನೆ. ಮಾಯದ ಪ್ರಭಾವದಿಂದ ಮೋಹಗೊಂಡವನಾಗಿ ಜೀವಾತ್ಮ ತಾನು ಒಂದು ನಿರ್ದಿಷ್ಟ ದೇಹ ಸೇರಿದವನು ಎಂಬ ಭ್ರಮೆ ಒಳಗಾಗುತ್ತಾನೆ. ಬದ್ಧ ಜೀ ಬದ್ಧ ಜೀವನ ರೀತಿಯೇ ಇದು. ನಮ್ಮ ಜೀವಾತ್ಮನು ಈಗ ಒಂದು ಮಾನವ ಶರೀರದಲ್ಲಿದ್ದಾನೆ ಎಂದು ಭಾವಿಸೋಣ. ನಾವು ಒಂದು ನಿರ್ದಿಷ್ಟ ದೇಶಕ್ಕೆ ಅಥವಾ ಸ್ಥಳಕ್ಕೆ ಸೇರುವ ಮಾನವ ಸಮುದಾಯಕ್ಕೆ ಸೇರಿದವರು ಎಂದು ಭಾವಿಸುತ್ತಾನೆ. ಈ ರೀತಿಯಾಗಿ ನನ್ನನ್ನು ಗುರುತಿಸಿಕೊಂಡು ಅನಾವಶ್ಯಕವಾಗಿ ಇನ್ನೊಂದು ದೇಹವನ್ನು ಪ್ರವೇಶಿಸಲು ಸಿದ್ಧ ಮಾಡಿಕೊಳ್ಳುತ್ತಾನೆ. ಇಂತಹ ಬಯಕೆ ಮತ್ತು ಮಾನವನ ಸೃಷ್ಟನೆಗಳೇ ಬೇರೆ ಬೇರೆ ಬಗೆಯ ದೇಹಗಳಿಗೆ ಕಾರಣ. ಭೌತಿಕ ಪ್ರಕೃತಿಯ ಆವರಣ ಶಕ್ತಿ ಎಷ್ಟು ಪ್ರಬಲ ಎಂದರೆ ಜೀವಿಗಳಿಗೆ ಯಾವ ದೇಹವೂ ದೊರಕ ದೊರೆತರೂ ತೃಪ್ತಿ ತೃಪ್ತಿಯಾಗುತ್ತಾ ಅಲ್ಲ ತೃಪ್ತನಾಗುತ್ತಾನೆ. ತುಂಬ ಸಂತೋಷದಿಂದ ದೇಹದೊಂದಿಗೆ ತನ್ನನ್ನು ಗುರುತಿಸಿಕೊಳ್ಳುತ್ತಾನೆ. ಆದ್ದರಿಂದ ನೀನು ನಿನ್ನ ಮನಸ್ಸು ಮತ್ತು ದೇಹಗಳ ಅಧಿಕಾರವಾಣಿಗೆ ಸೋಲಬೇಡ ಎಂದು ನಿನ್ನನ್ನು ಬೇಡುತ್ತೇನೆ.
ಅನಂತರ ವಸುದೇವನು ನವವಧುವಾದ ತನ್ನ ತಂಗಿಯ ವಿಷಯದಲ್ಲಿ ಅಸೂಯೆ ಪಡಬಾರದೆಂದು ಕಂಸನನ್ನು ಪ್ರಾರ್ಥಿಸುತ್ತಾನೆ. ಮನುಷ್ಯನು ಯಾವ ವಿಷಯದಲ್ಲಿಯೂ ಅಸೂಯೆ ಪಡಬಾರದು. ಏಕೆಂದರೆ ಈ ಜನ್ಮದಲ್ಲಿ ಸಾವಿನ ನಂತರ ತೀರ್ಪು ಕೊಡುವ ಯಮರಾಜನ ಮುಂದೆ ನಿಂತಾಗ ಮುಂದಿನ ಜನ್ಮದಲ್ಲಿಯೂ ಭಯ ಅಸೂಯೆಯೇ ಕಾರಣ. ದೇವಕಿ ಎಷ್ಟಾದರೂ ಕಂಸನ ತಂಗಿ ಎಂದು ವಸುದೇವನು ಅವಳ ಪರವಾಗಿ. ನೋಡಿದ್ರಲ್ಲ ಸ್ನೇಹಿತರೆ, ದೇವಕಿಯನ್ನು ಉಳಿಸಲು ವಸುದೇವ ಕಂಸನನ್ನು ಯಾವ ರೀತಿಯಾಗಿ ಬೇಡ್ಕೊಳ್ತಾನೆ ಅಂತ, ಏನೇನು ಹೇಳ್ತಾನೆ ಕಂಸನಿಗೆ ಅಂತ ಮುಂದೆ ಮತ್ತೆ ನೋಡೋಣ. ಅವನು ಕಂಸನಲ್ಲಿ ಏನೇನು ಮಾತಾಡ್ತಾನೆ ವಸುದೇವರು ಅಂತ. ಕಂಸನಲ್ಲಿ ಬೇಡಿಕೊಂಡ, ಅದು ವಿವಾಹ ವಿವಾಹದ ಮಂಗಳಗಳಿಗೆ ಎಂದು ಬೇಡಿಕೊಂಡ. ತಂಗಿಯನ್ನು ತಮ್ಮನನ್ನು ಸ್ವಂತ ಮಕ್ಕಳಂತೆ ರಕ್ಷಿಸಬೇಕು. ಒಟ್ಟಿನಲ್ಲಿ ಪರಿಸ್ಥಿತಿಯು ಎಷ್ಟೇ ಸೂಕ್ಷ್ಮವಾಗಿದೆ ಎಂದರೆ ನೀನು ಅವಳನ್ನು ಕೊಂದರೆ ನಿನ್ನ ಅಸಾಧಾರಣ ಕೀರ್ತಿ ಕೀರ್ತಿ ಮಾಸುವುದು ಎಂದು ವಸುದೇವ ವಿವೇಚಿಸಿ ಹೇಳಿದ. ವಸುದೇವನ ಸದ್ಭೋವ ವಸುದೇವನು ಸದ್ಬೋಧನೆಯಿಂದಲೂ ತತ್ವಜ್ಞಾನ ವಿವೇ ವಿವೇಚನೆಯಿಂದ ಕಂಸನನ್ನು ಸಮಾಧಾನಗೊಳಿಸಲು ಪ್ರಯತ್ನಿಸಿದ. ಆದರೆ ಕಂಸನ ಸಂಸ್ಕಾರವೇ ರಾಕ್ಷಸಿಯಾದ್ದರಿಂದ ಅವನಿಗೆ ಸಮಾಧಾನವಾಗಲೇ ಇಲ್ಲ. ಶ್ರೇಷ್ಠ ರಾಜವಂ ರಾಜವಂಶವೊಂದರಲ್ಲಿ ಹುಟ್ಟಿದರೂ ಅವನದು ರಾಕ್ಷಸಿಯ ಸಂಸ್ಕಾರವಾ ಸಂಸ್ಕಾರವಾದ್ದರಿಂದ ಅವನು ಸದಾ ರಾಕ್ಷಸನೇ. ಅವನು ಸದ್ಬೋಧನೆ ಕಿವಿಗೊಡುವುದೇ ಇಲ್ಲ. ಅವನ ದೃಢ ಮನಸ್ಸು ಮಾಡಿರುವ ಕಳ್ಳನಂತೆ ಇತರರಿಗೆ ಕೀರ್ತಿಯನ್ನೇಕೆ ಉಪದೇಶಿಸಬಹುದು, ಆದರೆ ಇದರಿಂದ ಫಲವಾಗುವುದಿಲ್ಲ. ಹೀಗೆ ಸ್ವಭಾವತಃ ರಾಕ್ಷಸರು ಮತ್ತು ನಾಸ್ತಿಕರು ಆಗಿರುವವರು ಅಷ್ಟೇ ಅಧಿಕಾ ಅಧಿಕಾರಿ ವಾಣಿಯಿಂದ ಒಳ್ಳೆಯ ಉಪದೇಶ ಬರಲಿ, ಅದನ್ನು ಅಂಗೀಕರಿಸಿಕೊಳ್ಳುವುದೂ ಇಲ್ಲ. ದೇವತೆಗಳಿಗೆ ರಾಕ್ಷಸರಿಗೆ ಇರುವ ವ್ಯತ್ಯಾಸವೇ ಇದೆ. ಶ್ರೇಯಸ್ಕರವಾದ ಉಪದೇಶ ಸ್ವೀಕರಿಸಿ ಅದರಂತೆ ಬದುಕಲು ಪ್ರಯತ್ನಿಸುವವರು ದೇವತೆಗಳು ಎಂದು ಕರೆಯುತ್ತಾರೆ. ಇಂಥ ಶ್ರೇಯಸ್ಕರ ಉಪದೇಶವನ್ನು ಸ್ವೀಕರಿಸಲಾರದವರು ರಾಕ್ಷಸರು. ಕಂ ಕಂಸನ ಮನವೊಲಿಸಲು ವಿಫಲವಾದ ವಸುದೇವನು ತನ್ನ ಹೆಂಡತಿ ದೇವಕಿಯನ್ನು ರಕ್ಷಿಸುವುದು ಹೇಗೆ ಎಂದು ಚಿಂತಿಸಿದನು. ಈ ವಿಪತ್ತು ಎರಗಲಿರುವ ಬುದ್ಧಿವಂತನಾದವನು ಸಾಧ್ಯವಾದಷ್ಟು ವಿಪತ್ತಿನ ಸ್ಥಿತಿಯಿಂದ ಹೊರವಾ ದೂರವಾಗಿರಲು ಸಾರಿ ವಿಪತ್ತಿನ ಸ್ಥಿತಿಯಿಂದ ದೂರವಾಗಿರಲು ಪ್ರಯತ್ನಿಸಬೇಕು. ಆದರೆ ತನ್ನ ಬುದ್ಧಿಶಕ್ತಿಯನ್ನೆಲ್ಲ ಬಳಸಿದರೂ ಅಪಾಯದ ಸ್ಥಿತಿಯಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಾಗದೆ ಹೋದರೆ ಅವನ ತಪ್ಪಲ್ಲ. ಮನುಷ್ಯ ತನ್ನ ಕರ್ತವ್ಯವನ್ನು ಪಾಲಿಸಲು ಅದೆಷ್ಟು ಪ್ರಯತ್ನಿಸಬೇಕು. ಇಷ್ಟಾದರೂ ಅವನ ಪ್ರಯತ್ನವು ವಿಫಲವಾದರೆ ತಪ್ಪು ಅವನದಲ್ಲ. ವಸುದೇವನು ತನ್ನ ಹೆಂಡತಿಯ ವಿಷಯವಾಗಿ ಹೀಗೆ ಯೋಚಿಸಿದ. ಈಗಲಂತೂ ದೇವಕಿಯ ಪ್ರಾಣವನ್ನು ಉಳಿಸುವುದು ಮುಖ್ಯ. ಮುಂದೆ ಮಕ್ಕಳಾದರೆ ಅವರನ್ನು ಉಳಿಸಿಕೊಳ್ಳುವುದು ಹೇಗೆ ಎಂದು ಯೋಚಿಸುತ್ತಾನೆ. ಅವನಿಗೆ ಇನ್ನೂ ಹೀಗೆನಿಸುತ್ತಿತ್ತು, ಕಂಸ ತನ್ನ ಬಾ.
ಕಂಸನು ಈಗ ಭಾವಿಸುತ್ತಿರುವಂತೆ, ಮುಂದೆ ನನಗೆ ಕಂಸನನ್ನು ಕೊಲ್ಲುವ ಮಗು ಹುಟ್ಟುವುದಾದರೆ ದೇವಕಿ ಮತ್ತು ಮಗು ಇಬ್ಬರೂ ಉಳಿದುಕೊಳ್ಳುತ್ತಾರೆ. ಏಕೆಂದರೆ ದೈವ ನಿಯಮವಾಗಿ ಊಹಿಸಲು ಆಗದು. ಹೇಗಾದರೂ ಮಾಡಿ ಈಗ ದೇವಕಿಯ ಪ್ರಾಣವನ್ನು ನಾನು ಉಳಿಸಬೇಕು. ಕಾಡಿನಲ್ಲಿ ಧಗಧಗಿಸುವ ದಳ್ಳುರಿಗೆ ಒಂದು ಬಗೆಯ ಮರದ ಸಂಪರ್ಕ ಹೇಗೆ ಆಗುತ್ತದೆ ಎನ್ನುವುದು ಎನ್ನುವುದು ಹೇಗೆ ಖಂಡಿತವಾಗಿ ತಿಳಿಯದೋ, ಹಾಗೆಯೇ ಒಂದು ಜೀವಾತ್ಮಕ್ಕೆ ಒಂದು ಬಗೆಯ ದೇಹ ಸಂಪರ್ಕ ಹೇಗೆ ಬರುತ್ತದೆ ಎನ್ನುವುದು ಖಂಡಿತವಾಗಿಯೂ ತಿಳಿಯದು. ಕಾಡುಕಿಚ್ಚು ಉಂಟಾದಾಗ ಪ್ರಜ್ವಲಿಸುವ ಉರಿಯ ಗಾಳಿಯ ಪ್ರಭಾವದಿಂದ ಒಮ್ಮೊಮ್ಮೆ ಒಂದು ಮರವನ್ನು ದಾಟಿ ಹಾರಿ ಮತ್ತೊಂದು ಮರಕ್ಕೆ ಹಬ್ಬುತ್ತದೆ ಎನ್ನುವುದು ಅನುಭವದ ಮಾತು. ಹೀಗೆಯೇ ಜೀವಾತ್ಮನು ತನ್ನ ಕರ್ತವ್ಯ ಪಾಲನೆಯಲ್ಲಿ ಬಹು ಎಚ್ಚರದಿಂದಿರಬಹುದು, ಭಯಗ್ರಸ್ತನಾಗಿರಬಹುದು. ಆದರೂ ಮುಂದಿನ ಜನ್ಮದಲ್ಲಿ ಅವನಿಗೆ ಯಾವ ಬಗೆಯ ದೇಹವು ಲಭ್ಯವಾಗುತ್ತದೆ ಎಂದು ಹೇಳುವುದು ಕಷ್ಟ. ಭರತ ಮಹಾರಾಜನು ಆತ್ಮಸಾಕ್ಷಾತ್ಕಾರದ ಕರ್ತವ್ಯಗಳನ್ನು ಬಹು ನಿಷ್ಠೆಯಿಂದ ಪಾಲಿಸುತ್ತಿದ್ದ. ಆದರೆ ಆತನು ಆಕಸ್ಮಿಕವಾಗಿ ಒಂದು ಜಿಂಕೆಯ ಪ್ರೀತಿಯಲ್ಲಿ ಸ್ವಲ್ಪಕಾಲ ಸಿಲುಕಿದ್ದರಿಂದ ಮುಂದಿನ ಜನ್ಮದಲ್ಲಿ ಜಿಂಕೆಯ ದೇಹವನ್ನು ಪಡೆಯ ಪಡೆಯಬೇಕಾಯಿತು. ತನ್ನ ಹೆಂಡತಿಯನ್ನು ಉಳಿಸುವುದು ಹೇಗೆ ಎಂದು ಯೋಚಿಸಿದ ವಸುದೇವನು ಕಂಸನು ಮಹಾಪಾಪಿಯಾದರೂ ಬಹು ಗೌರವದಿಂದ ಅವನೊಡನೆ ಮಾತನಾಡಲು ಪ್ರಾರಂಭಿಸಿದ. ವಸುದೇವನು ಮಹಾ ಸಜ್ಜನರ ಕಂಸನಂತಹ ಮಹಾದುಷ್ಟರನ್ನು ಹೊಗಳಬೇಕಾಯಿತು. ಇಂತಹ ಸಂಗತಿಗಳು ನಡೆಯುತ್ತವೆ. ಎಲ್ಲ ಜಾಣ್ಮೆಗಳ ಎಲ್ಲ ಜಾಣ್ ಜಾಣ್ಮೆಗಳ ವ್ಯವಹಾರಗಳ ರೀತಿ ಇದು. ವಸುದೇವನಿಗೆ ಬಹು ಅಸಮಾಧಾನವಾಗಿದ್ದರೂ ತಾನು ಹರ್ಷಚಿತ್ತನಾದಂತೆ ಹೊರಗೆ ತೋರಿಸಿಕೊಂಡನು. ಕಂಸನು ಮಹಾಕ್ರೂರಿಯಾದ್ದರಿಂದ ನಾಚಿಗೆಟ್ಟ ಕಂಸನು ಈ ರೀತಿಯಲ್ಲಿ ಮಾತನಾಡಿದನು. ವಸುದೇವನು ಕಂಸನಿಗೆ ಹೀಗೆ ಹೇಳಿದನು. ಪ್ರೀತಿಯ ಬಾಮೈದ, ನಿನ್ನ ತಂಗಿಯಿಂದ ನಿನಗೆ ಅಪಾಯವಿಲ್ಲ ಎನ್ನುವುದರ ಕುರಿತು ದಯೆ ದಯೆಯಿಟ್ಟು ಯೋಚಿಸು. ಆಕಾಶದಿಂದ ಭವಿಷ್ಯ ನುಡಿಯುವ ನುಡಿಯುವ ವಾಣಿಯನ್ನು ಕೇಳಿ ನೀನು ಅಪಾಯ ಬರುವುದೆಂದು ಯೋಚಿಸಿದ್ದೀಯೆ. ಆದರೆ ಅಪಾಯ ಬರುವುದು ನಿನ್ನ ತಂಗಿಯ ಗಂಡು ಮಕ್ಕಳಿಂದ. ಅವರು ಈಗ ಇಲ್ಲಿ ಇಲ್ಲ. ಯಾರಿಗೆ ಗೊತ್ತು, ಮುಂದೆ ಗಂಡು ಮಕ್ಕಳು ಹುಟ್ಟಬಹುದು, ಹುಟ್ಟದೇ ಇರಬಹುದು. ಇದೆಲ್ಲವನ್ನು ಪರಿಗಣಿಸಿ ಈಗಂತೂ ನೀನು ಸುರಕ್ಷಿತ ಸುರಕ್ಷಿತನಾಗಿದ್ದೀಯೆ. ನಿನ್ನ ತಂಗಿಯ ವಿಷಯದಲ್ಲಿ ಹೆದರಲು ಕಾರಣವಿಲ್ಲ. ಅವನಿಗೆ ಗಂಡು ಮಕ್ಕಳಾದರೆ ಅವನು ನಿನ್ ಅವನು ನೀನು ಇಷ್ಟ ಬಂದಂತೆ ಮಾಡಲು ನಿನಗೆ ಒಪ್ಪಿಸುವೆನೆಂದು ಭರವಸೆಯನ್ನು ಕೊಟ್ಟನು. ವಸುದೇವನು ಕೊಟ್ಟ ಮಾತಿಗೆ ಎಷ್ಟು ಬೆಲೆ ಎಂದು ಕಂಸನಿಗೆ ತಿಳಿದಿತ್ತು. ಅವನು ಅವನ ವಾದವು ಅವನ ಮನಸ್ಸಿಗೆ ಹಿಡಿಸಿತು. ಆ ಸಮಯಕ್ಕಂತೂ ತಂಗಿಯನ್ನು ಕೊಲ್ಲುವ ಹೇಯ ಪಾಪಕೃತ್ಯವನ್ನು ಬಿಟ್ಟು ಬಿಟ್ಟ ವಸುದೇ ಬಿಟ್ಟು ಬಿಟ್ಟ ಕಂಸ. ವಸುದೇವನಿಗೆ ಸಂತೋಷವಾಯಿತು. ಕಂಸನ ನಿರ್ಧಾರವನ್ನು ಹೊಗಳಿದ. ತನ್ನ ಮನೆಗೆ ಬಂದ. ಕಾಲ ಕಳೆದಂತೆ ದೇವಕಿ ಎಂಟು ಗಂಡು ಮಕ್ಕಳು, ಒಂದು ಹೆಣ್ಣು ಮಕ್ಕಳನ್ನು ಹಡೆದಳು. ಮೊದಲನೇ ಗಂಡು ಮಗು ಹುಟ್ಟಿದಾಗ ವಸುದೇವನು ತಾನು ಮಾತು ಕೊಟ್ಟಂತೆ ಕೂಡಲೇ ಕಂಸನ ಬಳಿಗೆ ಹೋಗಿ ಒಪ್ಪಿಸಿದ. ವಸುದೇವನ ಬಹಳ ಉದಾತ್ತ ಸ್ವಭಾವದವನು. ಕೊಟ್ಟ ಮಾಟಿ ಕೊಟ್ಟ ಮಾತಿಗೆ ತಪ್ಪುವುದಿಲ್ಲ ಎಂದು ಹೇಳುತ್ತಾರೆ. ಈ ಕೀರ್ತಿಯನ್ನು ಉಳಿಸ ಉಳಿಸಿಕೊಳ್ಳಬೇಕೆಂದು ಬಯಸಿದ. ಆಗ ತಾನೇ ಹುಟ್ಟಿದ ಮಗುವನ್ನು ಕಂಸನಿಗೆ ಒಪ್ಪಿಸಲು ವಸುದೇವನು ವಸುದೇವನಿಗೆ ಸಂಕಟವಾದರೂ ಕಂಸನು ಆತನನ್ನು ಸಂತೋಷದಿಂದ ಬರಮಾಡಿಕೊಂಡ. ವಸುದೇವನು ನಡೆದುಕೊಂಡ ರೀತಿಯಿಂದ ಆತನಲ್ಲಿ ಒಂದಿಷ್ಟು ಕರುಣೆಯೂ ಮೂಡಿತು. ಈ ಘಟನೆ ಮಾರ್ಗದರ್ಶಕವಾದದ್ದು. ವಸುದೇವನಂತಹ ಮಹಾತ್ಮರ ಪಾಲಿಗೆ ಕರ್ತವ್ಯ ಪಾಲನೆ ಕಾಲದಲ್ಲಿ ನೋವು ತರುತ್ತದೆ ಎಂದು ಪರಿಗಣಿಸಬಹುದಾದಂಥದ್ದು ಯಾವುದೂ ಇಲ್ಲ. ವಸುದೇವನಂತಹ ಜ್ಞಾನಿಯು ಯಾವ ಬಗೆಯ ಅನಿಶ್ಚಿತತೆಯಿಲ್ಲದೆ ತನ್ನ ಕರ್ತವ್ಯವನ್ನು ಮಾಡುತ್ತಾನೆ. ಆದರೆ ಕಂಸನಂತಹ ರಾಕ್ಷಸನು ಯಾವುದೇ ಹೇಯವಾದ ಕೃತ್ಯವನ್ನು ಮಾಡಲು ಹಿಂಜರಿಯುವುದಿಲ್ಲ. ಆದ್ದರಿಂದ ಸಂತ ಸದೃಶನಾದವನು ಬದುಕಿನಲ್ಲಿ ಎಂತಹ ಸಂಕಟದ ಸ್ಥಿತಿಯಲ್ಲಾದರೂ ಸಹಿಸಬಲ್ಲ. ಜ್ಞಾನಿಯು ಅನುಕೂಲಕರವಾದ ಸನ್ನಿವೇಶಕ್ಕಾಗಿ ಕಾಯದೆ ತನ್ನ ಕರ್ತವ್ಯವನ್ನು ಮಾಡಬಲ್ಲ. ಕಂಸನಂತಹ ದುಷ್ಕರ್ಮಿಯು ಎಂತಹ ಪಾಪಕೃತ್ಯವನ್ನಾದರೂ ಮಾಡಬಲ್ಲ. ಭಕ್ತನು ದೇವೋತ್ತಮ ಪರಮಪುರುಷನನ್ನು ಸಂತೋಷಗೊಳಿಸುವುದಕ್ಕಾಗಿ ಯಾವ ತ್ಯಾಗವನ್ನಾದರೂ ಮಾಡಬಲ್ಲ ಎಂದು ಹೇಳುವುದುಂಟು. ವಸುದೇವ ನಡೆದುಕೊಂಡ ರೀತಿ ಕಂಸನಿ ಕಂಸನು ಸುಪ್ರೀತನಾದನು. ವಸುದೇವನು ತನ್ನ ವಚನವನ್ನು ಉಳಿಸಿಕೊಂಡದ್ದು ಕಂಡು ಅವನಿಗೆ ಅಚ್ಚರಿಯಾಯಿತು. ಅವನ ವಿಷಯದಲ್ಲಿ ಕರುಣೆ ಸಂತೋಷ ಮೂಡಿದ್ದರಿಂದ ಅವನು ಹೀಗೆ ಹೇಳಿದ: ಪ್ರೀತಿಯ ವಸುದೇವ, ಈ ಮಗುವನ್ನು ನೀನು ನನಗೆ ಒಪ್ಪಿಸಬೇಕಾಗಿಲ್ಲ. ಈ ನೀನು ನನಗೆ ಒಪ್ಪಿಸಬೇಕಾಗಿಲ್ಲ. ಈ ಮಗುವಿನಿಂದ ನನಗೆ ಅಪಾಯವಿಲ್ಲ. ನಿನ್ನ ಮತ್ತು ದೇವಕಿಯ ಎಂಟನೇ ಮಗುವು ನನ್ನನ್ನು ಕೊಲ್ಲುತ್ತಾನೆ ಎಂದು ಕೇಳಿದ್ದೇನೆ. ಅನಗತ್ಯವಾಗಿ ಈ ಮಗುವನ್ನು ನಾನೇಕೆ ಕೊಲ್ಲಬೇಕು? ನೀನು ಅದನ್ನು ಹಿಂದಕ್ಕೆ ಒಯ್ಯಬಹುದು. ತನ್ನ ಮೊದಲ ಮಗುವನ್ನು ಕರೆದುಕೊಂಡು ಹಿಂದಿರುಗುತ್ತಿದ್ದಾಗ ವಸುದೇ ವಸುದೇವನಿಗೆ ಕಂಸನ ರೀತಿಯಿಂದ ಸಂತೋಷವಾದರೂ ಕಂಸನಿಗೆ ಯಾವುದೇ ಅಂಕೆ ಇಲ್ಲವಾದ್ದರಿಂದ ಅವನನ್ನು ನೆಚ್ಚುವಂತಿಲ್ಲ ಎಂದು ಅವನಿಗೆ ತಿಳಿದಿತ್ತು. ನಾಸ್ತಿಕನು ತಾನು ಕೊಟ್ಟ ವಚನಕ್ಕೆ ಬದ್ಧನಾಗಿರಲಾರ. ಇಂದ್ರಿಯಗಳನ್ನು ನಿಯಂತ್ರಿಸಲಾರದವನು ತನ್ನ ನಿಶ್ಚಯದಿಂದ ದೃಢವಾಗಿ ದೃಢವಾಗಿರಲಾರ. ಶ್ರೇಷ್ಠ ರಾಜಕಾರಣಿಯಾದ ಚಾಣು ಚಾಣಕ್ಯ ಪಂಡಿತನು ರಾಜತಾಂತ್ರಿಕ ನಿಪುಣನಾಗಿ ಹೆಂಗಸನ್ನಾಗಲಿ ಹೆಂಗ ಹೆಂಗಸನ್ನಾಗಲಿ ಎಂದು ನಂಬಬೇಡ ಎಂದಿದ್ದಾರೆ. ಸಂಯಮವಿಲ್ಲದ ಇಂದ್ರಿಯ ಭೋಗಕ್ಕೆ ತುತ್ತಾದವರು ಎಂದಿಗೂ ಪ್ರಾಮಾಣಿಕವಾಗಿರಲಾರರು. ಅವರನ್ನು ಯಾವ ವಿಷಯದಲ್ಲಿಯೂ ನಂಬುವಂತಿಲ್ಲ. ಈ ಸಮಯದಲ್ಲಿ ಮಹರ್ಷಿ ನಾರದರು ಕಂಸನ ಬಳಿಗೆ ಬಂದರು. ಕಂಸನನ್ನು ಕರುಣೆಯಿಂದ ವಸುದೇವನ ಮೊದಲನೇ ಮಗುವನ್ನು ಹಿಂದಕ್ಕೆ ಕೊಟ್ಟ ಸಂಗತಿಯೂ ಅವರಿಗೆ ತಿಳಿದಿತ್ತು. ಆದಷ್ಟು ಕ್ಷಿಪ್ರವಾಗಿ ಶ್ರೀಕೃಷ್ಣನ ಭೂಮಿಗೆ ಆಗಮಿಸುವಂತೆ ಮಾಡಲು ನಾರದರು ಕಾತರರಾಗಿದ್ದರು. ಬೃಂದಾವನದಲ್ಲಿ ನಡೆದ ಮಹಾರಾಜರು.
ಬೃಂದಾವನದಲ್ಲಿ ನಂದ ಮಹಾರಾಜರು, ಎಲ್ಲ ಗೋಪಾಲಕರು, ಗೋಪಿಯರು ಅಲ್ಲದೆ ವಸುದೇವನೂ ಆತನ ತಂದೆ ಉಗ್ರಸೇನನೂ ಸಿದ್ಧತೆಯನ್ನು ಮಾಡಿಕೊಳ್ಳುತ್ತಿದ್ದಾರೆ ಎಂದು ಅವರಿಗೆ ಎಂದು ಅವರು ಕಂಸನಿಗೆ ತಿಳಿಸಿದರು. ಈ ಕುಟುಂಬಗಳ ಈ ಕುಟುಂಬಗಳ ಸ್ನೇಹಿತರು ಮತ್ತು ನೆಂಟರು ಮತ್ತು ಅವುಗಳಲ್ಲಿ ಜನಿಸಿದ ಎಲ್ಲ ದೇವತೆಗಳ ವಿಷಯದಲ್ಲಿ ಜಾಗೃತದಿಂದಿರಬೇಕೆಂದು ಅವರು ಕಂಸನಿಗೆ ಎಚ್ಚರಿಕೆ ಹೇಳಿದರು. ಕಂಸನು ಕಂಸನು ಅವನ ಸ್ನೇಹಿತರು, ಸಲಹೆಗಾರರು, ಎಲ್ಲ ರಾಕ್ಷಸರು. ರಾಕ್ಷಸರಿಗೆ ಯಾವಾಗಲೂ ದೇವತೆಗಳಿಂದ ಭಯ. ಬೇರೆ ಬೇರೆ ಕುಟುಂಬಗಳಲ್ಲಿ ದೇವತೆಗಳು ಜನ್ಮ ತಾಳುತ್ತಾರೆ ಎಂದು ನಾರದರಿಂದ. ಹರೇ ಕೃಷ್ಣ ಮಂತ್ರ ಹೇಳ್ಬೇಡ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ತಿಳಿದು ಕಂಸನು ಕೂಡಲೇ ಎಚ್ಚರ ವಹಿಸಿದ. ನೋಡಿದ್ರಲ್ಲ, ನಾರದರು ಹೇಳ್ತಾರೆ, ಅಲ್ಲೇ ದೇವತೆಗಳೆಲ್ಲ ಹುಟ್ಟಿದ್ದಾರೆ, ನೀನು ಎಚ್ಚರವಾಗಿರು ಅಂತ ಕಂಸನಿಗೆ ಹೇಳ್ತಾರೆ. ಅದು ಕೂಡಲೇ ಕಂಸ ಕೂಡಲೇ ಎಚ್ಚರ ವಹಿಸ್ತಾನೆ. ದೇವತೆಗಳು ಆಗಲೇ ಕಾಣಿಸಿಕೊಂಡಿದ್ದರಿಂದ ವಿಷ್ಣುವಿಗೆ ವಿಷ್ಣುವು ಕ್ಷಿಪ್ರವಾಗಿ ಬರುತ್ತಾನೆ ಎಂದು ಅರ್ಥ ಮಾಡಿಕೊಂಡ. ತನ್ನ ಭಾವ ವಸುದೇವನ ವಸುದೇವನನ್ನು ದೇವಕಿಯನ್ನು ಬಂಧಿಸಿ ಸೆರೆಮನೆಗೆ ನೂಕಿದ. ಕಬ್ಬಿಣದ ಸರಪಳಿಗಳಿಂದ ಬಂಧಿತರಾಗಿ ಸೆರೆಮನೆಯಲ್ಲಿದ್ದ ವಸುದೇವ ತನ್ ಮತ್ತು ದೇವಕಿಯರಿಗೆ ಪ್ರತಿ ವರ್ಷವೂ ಒಂದು ಗಂಡು ಒಂದು ಗಂಡು ಮಗುವಾಗುತ್ತಿತ್ತು. ಪ್ರತಿ ಒಂದು ಮಗುವು ವಿಷ್ಣುವಿನ ಅವತಾರವೆಂದು ಯೋಚಿಸಿ ದುಷ್ಟ ಕಂಸ ಒಂದಾದ ಮೇಲೊಂದರಂತೆ ಅದನ್ನು ಕೊಲ್ಲುತ್ತಾ ಬಂದ. ಅವನಿಗೆ ಎಂಟನೇ ಮಗುವಿನ ವಿಷಯದಲ್ಲಿ ವಿಶೇಷ ಭಯ. ಆದರೆ ನಾರದರು ಬಂದು ಹೋದ ನಂತರ ಅವನು ಯಾವ ಮಗುವನ್ನಾದರೂ ಕೃಷ್ಣನಾಗಿರಬಹುದು ಎಂದು ತೀರ್ಮಾನಿಸಿದ. ಆದ್ದರಿಂದ ದೇವಕಿ ಮತ್ತು ವಸುದೇವರ ಪ್ರತಿ ಒಂದು ಮಗುವನ್ನು ಕೊಲ್ಲು ಕೊಲ್ಲುವುದೇ ಉತ್ತಮ ಎಂದು ಭಾವಿಸಿದ. ಕಂಸನ ನಡತೆಯನ್ನು ಅರ್ಥ ಮಾಡಿಕೊಳ್ಳುವುದು ಬಹು ಕಷ್ಟವೇನೂ ಅಲ್ಲ. ತಮ್ಮ ಆಕಾಂಕ್ಷೆಯ ತೃಪ್ತಿಗಾಗಿ ತಂದೆ, ಸೋದರ ಅಥವಾ ಇಡೀ ಒಂದು ಕುಟುಂಬವನ್ನು, ಸ್ನೇಹಿತರನ್ನು ಕೊಂದ ರಾಜವಂಶದವರ ಉದಾಹರಣೆಗೆ ಜಗತ್ತಿನ ಇತಿಹಾಸದಲ್ಲಿ ಹೇರಳವಾಗಿದೆ. ಇದರಲ್ಲಿ ಆಶ್ಚರ್ಯವನ್ನು ಉಂಟು ಮಾಡುವಂಥದ್ದೇನೂ ಇಲ್ಲ. ರಾಕ್ಷಸ ಸ್ವಭಾವದವನು ತಮ್ಮ ಹೀನ ಆಕಾಂಕ್ಷೆಗಾಗಿ ಯಾರನ್ನಾದರೂ ಕೊಂದು ಬಿಡಬಲ್ಲರು. ನಾರದರ ಕೃಪೆಯಿಂದ ಕಂಸನಿಗೆ ತನ್ನ ಹಿಂದಿನ ಜನ್ಮದ ಅರಿವಾಯಿತು. ಹಿಂದಿನ ಜನ್ಮದಲ್ಲಿ ತಾನು ಕಾಲನೇಮಿ ಎಂಬ ರಾಕ್ಷಸನಾಗಿದ್ದೆ.
ಶ್ರೀ ವಿಷ್ಣು ತನ್ನನ್ನು ಕೊಂದ ಎಂದು ಅವನಿಗೆ ತಿಳಿದಿತ್ತು. ಭೋಜವಂಶದಲ್ಲಿ ಹುಟ್ಟಿದ ಅವನು ಯದುವಂಶದ ಕಡುವೈರಿಯಾಗಲು ನಿಶ್ಚಯಿಸಿದ. ಹಿಂದಿನ ಜನ್ಮದಲ್ಲಿ ನನ್ನನ್ನು ಕೊಂದಂತೆ, ಹಿಂದಿನ ಜನ್ಮದಲ್ಲಿ ನನ್ನನ್ನು ಕೊಂದಂತೆ, ಈ ಜನ್ಮ ಈ ಜನ್ಮದಲ್ಲಿಯೂ ಕೃಷ್ಣ ನನ್ನನ್ನು ಕೊಲ್ಲಬಹುದು ಎಂದು ಅವನು ಬಹು ಭಯ ಅವನಿಗೆ ಬಹಳ ಭಯವಾಗಿತ್ತು. ಯದು, ಭೋಜ ಮತ್ತು ಅಂಧಕರ ವಂಶದಲ್ಲಿ ಕಂಸನ ತಂದೆ ಉಗ್ರಸೇನನೇ ಅಧಿರಾಜ. ಆದ್ದರಿಂದ ಮೊಟ್ಟ ಮೊದಲ ಕಂಸನು ಅವನನ್ನು ಸೆರೆಮನೆಗೆ ಕಳಿಸಿದ. ವಸುದೇವ ತಂದೆ ಶೂರಸೇನ ರಾಜ್ಯವನ್ನು ಆಕ್ರಮಿಸಿದನು. ತಾನೇ ಇಂತಹ ಎಲ್ಲ ರಾಜ್ಯಗಳ ಅರಸ ಎಂದು ಘೋಷಿಸಿದನು. ಕೃಷ್ಣ ಅವತಾರ ಎನ್ನುವ ಮೊದಲನೇ ಅಧ್ಯಾಯ ಭಕ್ತಿ ವೇದಾಂತ ಭಾವಾರ್ಥವು ಇಲ್ಲಿಗೆ ಮುಗಿಯಿತು. ನಾಳೆ ಮತ್ತೆ ಎರಡನೇ ಅಧ್ಯಾಯನ ಓದೋಣ.
ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ.